ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ವೀಕ್ಷಕರೇ, ಎಲ್ಲ ಎಪಿಸೋಡ್ಗಳಲ್ಲೂ ತಿಳಿಸಿರ್ತಕ್ಕಂಥ ವಿಷಯ ನಿಮಗೆ ಅರ್ಥವಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಅರ್ಥ ಆಗದಿರತಕ್ಕಂಥ ಯಾವುದೇ ವಿಷಯ ಇದ್ದರೆ ದಯವಿಟ್ಟು ನೀವು ಕಮೆಂಟ್ಸ್ ಮಾಡ್ಬೋದು. ಮತ್ತು ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಹೊಸಬ್ರು ಇದ್ದೀರಾ, ಯಾರು ಅವರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮಗೆ ಅರ್ಥ ಆಗದಿರತಕ್ಕಂಥ ಯಾವುದೇ ವಿಷಯಗಳನ್ನು ಮತ್ತು ಹೆಚ್ಚಿನ ಮಾಹಿತಿಗೆ ಮತ್ತು ಹೆಚ್ಚಿನ ಚಿಕಿತ್ಸೆಗೆ ಶಿವಾನಂದ ಆಶ್ರಮ, ಬಸವನಹಳ್ಳಿ ರೈಲ್ವೆ ಸ್ಟೇಷನ್ ರಸ್ತೆ, ನೆಲಮಂಗಲ ಇಲ್ಲಿ ಸಂಪರ್ಕಿಸಬಹುದು. ಮತ್ತು ಇದೇ ವಿಡಿಯೋದಲ್ಲಿ ಬರ್ತಕ್ಕಂಥ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ಮಾತನಾಡಬಹುದು. ಸ್ನೇಹಿತರೆ, ಈ ದಿವಸ ತುಂಬ ಸಂಕ್ಷಿಪ್ತವಾದ ಮತ್ತು ಸರಳವಾದ ಒಂದು ಮನೆಮದ್ದು ನಾವು ತಯಾರು ಮಾಡಿ ಯಾವ ರೀತಿ ನಮ್ಮ ಆರೋಗ್ಯದ ಸಮಸ್ಯೆನ ಸರಿ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಒಂದು ಸಂಕ್ಷಿಪ್ತವಾದ ಒಂದು ಮಾಹಿತಿಯನ್ನು ತಿಳ್ಕೊಳ್ಳೋಣ ಇವತ್ತು. ಸ್ನೇಹಿತರೆ, ನಾವು ಕೆಸರಿನಲ್ಲಿ ಕೆಲಸ ಮಾಡಿರ್ತೀವಿ. ಹಳ್ಳಿಗಾಡಿನಲ್ಲಿ ಇರ್ತಕ್ಕಂಥವ್ರು, ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥವ್ರು ಏನು ಮಾಡ್ತಾರೆ, ಕೆಸರಿನಲ್ಲಿ ಕೆಲಸ ಮಾಡ್ತಾರೆ. ಈ ಮಳೆ ಹುಯ್ದಾಗ ಇರ್ಬೋದು, ಮತ್ತು ಹೊಲಗದ್ದೆಗಳಲ್ಲಿ ಕೆಸರಿನಲ್ಲಿ ಕೆಲಸ ಮಾಡ್ತಾರೆ. ಮತ್ತು ನಾವು ನಗರ ಪ್ರದೇಶದಲ್ಲಿ ಇರ್ತಕ್ಕಂಥವ್ರು ಕೂಡ ಮಳೆಗಾಲದಲ್ಲಿ ಏನು ಮಾಡ್ತೀವಿ ಅಂತಂದರೆ, ಹೊರಗಡೆ ಹೋದಾಗ ನೀರು ಹರಿತಕ್ಕಂಥ ನೀರು, ಮಳೆಯಲ್ಲಿ ಹರಿತಕ್ಕಂಥ ನೀರಿನಲ್ಲಿ ನಡೆದಾಡಿರ್ತೀವಿ. ಈ ಒಂದು ನಡೆದಾಡಿ ಆದಮೇಲೆ 1-2 ದಿವಸದ ನಂತರ ಏನಾಗುತ್ತೆ, ಕಾಲಿನಲ್ಲಿ ಕೆರೆತ ಬರುತ್ತೆ, ತಿಮಿರು ಅಂತ ಏನು ಹೇಳ್ತೀವಿ, ಆ ಕಡಿತ ಕೆರೆತ ಬರುತ್ತೆ. ಈ ಒಂದು ಸಮಸ್ಯೆಗೆ ನಾವೇನು ಮಾಡ್ತೀವಿ, ತುಂಬ ಹಲವಾರು ಮುಲಾಮುಗಳನ್ನು ಹಚ್ಚಿ ನಾವೆಲ್ಲ ತುಂಬ ಪರಿಶ್ರಮವನ್ನು ಪಡ್ತೀವಿ. ನೀವು ಮಾಡಬೇಕಾಗಿರೋದು ಇಷ್ಟೇ, ಮನೆಯಲ್ಲೇ ಸಿಗ್ತಕ್ಕಂಥ ಈರುಳ್ಳಿಯನ್ನು ತೆಗೆದುಕೊಳ್ಳಿ. ಅದರ ಸಿಪ್ಪೆಯನ್ನು ಸುಲಿದು ಚೆನ್ನಾಗಿ ಜಜ್ಜಿ ಆ ಈರುಳ್ಳಿಯನ್ನು, ಅದರ ರಸವನ್ನು ಸಂಪೂರ್ಣವಾಗಿ ಪಾದಗಳಿಗೆ ಹಚ್ಚಿದ್ದೇ ಆದರೆ 2ರಿಂದ 3 ಬಾರಿ, ಬೆಳಗ್ಗೆ, ಸಾಯಂಕಾಲ ಮತ್ತು ಮಧ್ಯಾಹ್ನ 2ರಿಂದ 3 ಬಾರಿ ಇದನ್ನು ಪಾದಗಳಿಗೆ ಹಚ್ಚಿದ್ದೇ ಆದರೆ 2 ದಿವಸದಲ್ಲಿ ಆ ಕಾಲಿನಲ್ಲಿ ಬರ್ತಕ್ಕಂಥ ತಿಮಿರು ಏನು ಹೇಳ್ತೀವಿ, ಆ ಕೆರೆತ ಸಂಪೂರ್ಣವಾಗಿ ಶಮನವಾಗ್ತದೆ. ವೀಕ್ಷಕರೇ, ನಾನು ಹೇಳಿರ್ತಕ್ಕಂಥ ಮಾಹಿತಿ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಮುಂದಿನ ಎಪಿಸೋಡ್ಗಳಲ್ಲಿ ತುಂಬ ಸಂಪೂರ್ಣವಾದ ಮತ್ತು ಸರಳವಾದ ಮನೆಮದ್ದಿನ ಬಗ್ಗೆ ಮತ್ತು ಗಿಡಮೂಲಿಕೆಯನ್ನು ಬಳಸಿ ಯಾವ ರೀತಿ ನಮ್ಮ ಆರೋಗ್ಯದ ಸಮಸ್ಯೆಯನ್ನು ಸರಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣ ಮಾಹಿತಿಯನ್ನು ತೆಗೆದುಕೊಂಡು ಬರ್ತೀನಿ. ನಮಸ್ಕಾರ ವೀಕ್ಷಕರೇ.